Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಬಾಗಿಲಿಗೆ ಅರಿಶಿನ ಕುಂಕುಮ ಹಚ್ಚೋದ್ರಿಂದನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ನೋಡ್ಬೋದು, ಬಾಗಿಲಿಗೆ ಅರಿಶಿನ ಕುಂಕುಮನ ಹಚ್ತಾ ಇದ್ದೀನಿ ಬೆಳಗ್ಗೆ. ಅಂದರೆ ತುಂಬ ದಿನ ಆಗಿತ್ತು ಈ ಥರ ಎಲ್ಲ ವಿಡಿಯೋ ಮಾಡಿ. ಇದು ವಿಡಿಯೋ ಬಂದು ನನ್ನ ತಂಗಿ ಮಾಡಿದ್ದಾಳೆ. ಮೊಬೈಲ್ನ ಸ್ವಲ್ಪ ಶೇಕ್ ಶೇಕ್ ಮಾಡಿ ವಿಡಿಯೋ ಮಾಡಿದ್ದಾಳೆ. ಪ್ಲೀಸ್ ಇಷ್ಟ ಆದರೆ ಲೈಕ್ ಕೊಡಿ. ನೋಡಿ, ನಾನು ಯಾವಾಗಲೂ ಇದೇ ಥರನೇ ಹಚ್ಚೋದು. ಅಂದರೆ ಯಾವಾಗಲೂ ಇದೇ ಥರನೇ ಹಚ್ಚೋದು ಅರಿಶಿನ ಕುಂಕುಮ ಮಾತ್ರ. ರಂಗೋಲಿ ಡಿಸೈನ್ಸ್ನ ಬೇರೆ ಬೇರೆ ಹಾಕ್ತಾ ಇರ್ತೀನಿ. ಹಾಗೆ ಇವತ್ತು ಕೂಡ ಯಾವ ಥರ ಡಿಸೈನ್ ಹಾಕ್ತೀನಿ ಅಂತ ನೋಡಿ. ನೋಡಿದ್ರಲ್ವ ಹೊಸ್ಲಿಗೆ ಯಾವ ಥರ ರಂಗೋಲಿನ ಹಾಕಿದೆ ಅಂತ. ಇವಾಗ ಹೊಸ್ಲಿಗೆಲ್ಲ ರಂಗೋಲಿ ಹಾಕಿಬಿಟ್ಟು ಇಲ್ಲಿ ರಂಗೋಲಿ ಬಿಡ್ಸೋಕೆ ಬಂದಿದ್ದೀನಿ. ಸಿಂಪಲಾಗೇ ಬಿಡಿಸ್ತೀನಿ, ಏನೋ ಅಷ್ಟೊಂದು ಕಷ್ಟ ಅಂತ ಏನಿಲ್ಲ ನೋಡಿ. ಸಿಂಪಲ್ ಡಿಸೈನ್ಸೇ. ಅಂದರೆ ಏನಾದರೂ ನನಗೆ ತುಂಬ ಅರ್ಜೆಂಟ್ ಕೆಲಸ ಇದ್ದಾಗ ಮಾತ್ರ ಈ ಥರ ಸಿಂಪಲ್ಲಾಗಿ ಬಿಡಿಸ್ಕೊಳ್ತಾ ಇರ್ತೀನಿ. ಏನಿಲ್ಲ, ಸ್ವಲ್ಪ ಫ್ರೀಯಾಗಿದ್ದೀನಿ ಅಂತ ಅಂದಾಗ ಸ್ವಲ್ಪ ದೊಡ್ಡಕ್ಕೆ ಬಿಡಿಸ್ತೀನಿ ಚೆನ್ನಾಗಿ. ಇವಾಗ ಸ್ವಲ್ಪ ತುಂಬ ಕೆಲಸ ಇತ್ತು, ಇವತ್ತು ಅಮ್ಮನ ಮನೆಗೆ ಕೂಡ ಹೋಗೋದಿತ್ತು. ಹಾಗಾಗಿ ಸ್ವಲ್ಪ ಬೇಗನೆ ಕೆಲಸ ಮಾಡ್ಕೊಳ್ಳೋಣ ಅಂತ ಬೇಗ ಬೇಗ ಮಾಡ್ಕೊಳ್ಳೋಕ್ಕೋಸ್ಕರ ಸಿಂಪಲ್ಲಾಗಿ ರಂಗೋಲಿನ ಹಾಕಿದ್ದೀನಿ ನೋಡಿ. ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೇ ನೆಕ್ಸ್ಟ್ ಯಾವ ಥರ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ. ಸ್ವಲ್ಪ ನನಗೂ ಐಡಿಯಾ ಬರುತ್ತೆ ಯಾವ ಥರ ವಿಡಿಯೋ ಮಾಡಬೇಕು ಅಂತ.
ಇವಾಗ ಹೊಸದಾಗಿ ಸಬ್ಸ್ಕ್ರೈಬ್ ಆಗಿರೋರು ತುಂಬ ಜನ ತುಂಬ ಕ್ವೆಶನ್ಸ್ನ ಕೇಳ್ತಾ ಇದ್ದೀರಾ. ಆದಷ್ಟು ಬೇಗ ಕ್ವೆಶನ್ಸಿಗೆಲ್ಲ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಏನಾದರೂ ಕ್ವೆಶನ್ಸ್ ಏನಾದರೂ ಕೇಳೋದಿತ್ತು ಅಂದರೆ ಇದೇ ವಿಡಿಯೋದಲ್ಲೇ ಕೇಳಿ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಬೇಕಾದರೆ ಹೇಳ್ತೀನಿ. ಅಂದರೆ ಇವಾಗ ರೀಸೆಂಟಾಗಿ ನನ್ನ ವಿಡಿಯೋಸ್ಗೆ ಸಬ್ಸ್ಕ್ರೈಬರ್ ಆಗಿರ್ತಾರಲ್ವ, ಅವರಿಗೆ ಗೊತ್ತಿರಲ್ಲ. ಹಾಗಾಗಿ ಇವಾಗ ನೋಡ್ತಾ ಇರ್ಬೋದು, ರಂಗೋಲಿ ಹಾಕ್ಬಿಟ್ಟು ಬಂದೆ ಒಳಗಡೆ. ಸ್ವಲ್ಪ ಹೊತ್ತು ಬಿಟ್ಟು ಮಳೆ ಸ್ಟಾರ್ಟಾಗಿ ರಂಗೋಲಿ ಎಲ್ಲ ಹೋಯಿತು. ಹಾಗಾಗಿ ಮಳೆಗಾಲದ ದಿನದಲ್ಲಿ ರಂಗೋಲಿ ಹಾಕೋಕ್ಕೇ ಬೇಜಾರು. ಮಳೆ ಬರಲ್ಲ ಅಂತ ಅಂದ್ಕೊಂಡಿರ್ತೀವಿ, ಬಟ್ ಮಳೆ ಬಂದುಬಿಡುತ್ತೆ. ಒಳಗಡೆನೂ ತುಂಬ ಕೆಲಸ ಇತ್ತು ಇವತ್ತು, ಹಾಗಾಗಿ ಬೇಗ ಬೇಗ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ನೋಡಿ ಮಳೆ ಬರೋಷ್ಟರಲ್ಲಿ ನಾನು ನನ್ನ ತಂಗಿ ಇಬ್ಬರು ಸೇರಿ ಪಾತ್ರೆಗಳನ್ನ ತೊಳೆದಿಟ್ಟಿದ್ವಿ. ನೋಡಿ ಅವು ಕೂಡ ಎಲ್ಲ ಸಾಮಾನು ಅದರದ್ದೇ ಜಾಗಕ್ಕೆ ಇಡಬೇಕು. ಗ್ಯಾಸ್ ಎಲ್ಲ ಒರೆಸ್ಕೊಂಬಿಟ್ಟು ಹಾಲು ಬಿಸಿ ಮಾಡಿರಲಿಲ್ಲ, ಹಾಗಾಗಿ ಇವಾಗ ಹಾಲು ಬಿಸಿ ಮಾಡೋದಕ್ಕೆ ಅಂತ ಇಟ್ಟಿದ್ದೀನಿ. ಇವಾಗ ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನ ಮಾಡಿ ಪೂಜೆ ಕೂಡ ಮುಗಿಸ್ದೆ. ಇಬ್ಬರು ಸೇರಿ ಇವತ್ತು ಅಮ್ಮನ ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಇವಳ್ದು ಒಂದೇ ಕಾಟ, ಯಾವಾಗಾದರೂ ಬಂದರೆ ಅಮ್ಮನ ಹತ್ರ ಹೋಗೋಣ ಅಮ್ಮನ ಹತ್ರ ಹೋಗೋಣ ಅಂತ ಹಠ ಹಿಡ್ದಿರ್ತಾಳೆ ಒಂದೊಂದು ಟೈಮು. ಆ ಟೈಮಲ್ಲಿ ಮಾತ್ರ ಕರ್ಕೊಂಡು ಹೋಗ್ತೀನಿ. ನೋಡಿ ಇವಾಗ ನನ್ನ ಹಸ್ಬೆಂಡ್ ಮಧ್ಯಾಹ್ನ ಊಟಕ್ಕೆ ಬರ್ತಾರೆ ಅಂತ ಅಡುಗೆ ಎಲ್ಲ ಮಾಡಿಬಿಟ್ಟು ಎಲ್ಲ ಅಲ್ಲಿ ತಗೊಂಬಂದು ಇಟ್ಟಿದ್ದೀನಿ. ಅಂದರೆ ಬಂದು ಬಂದು ಅಲ್ಲೇ ಕುತ್ಕೊಂಡು ಹಂಗೆ ಊಟ ಮಾಡಿ ಅವ್ರಿಗೆ ಹೋಗೋಕ್ಕೆ ಸರಿ ಆಗುತ್ತೆ ಅಂತ, ಮತ್ತು ಇಲ್ಲಿ ಬಂದೆಲ್ಲ ಹುಡ್ಕೋ ಹಂಗೆ ಆಗಬಾರ್ದು ಅಂತ ಎಲ್ಲ ಅಡುಗೆನೂ ಒಂದೇ ಹತ್ರನೇ ಇಟ್ಟು ಹೋಗ್ತಾಯಿದ್ದೀನಿ. ಪೂಜೆ ಎಲ್ಲ ಮುಗಿಸಿದ್ದೀನಿ. ಹೋಗಿ ಸಂಜೆ ಲೇಟ್ ಆಗ್ಬೋದು ಬರೋದಕ್ಕೆ, ಹಾಗಾಗಿ ಆವತ್ತಿನ ದಿನ ಏನೂ ವಿಡಿಯೋ ಮಾಡಿಲ್ಲ ನಾನು. ಇದು ನೆಕ್ಸ್ಟ್ ಡೇ. ನೆಕ್ಸ್ಟ್ ಡೇ ಬಂದು ಬೆಳಗ್ಗೆ ಟಿಫನ್ ಮಾಡೋಣ ಅಂತ ಅಂದ್ಕೊಂಡೆ. ರಾತ್ರಿ ತುಂಬ ಲೇಟಾಗಿ ಬಂದ್ವಿ, ಅಲ್ಲೇ ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ. ರೊಟ್ಟಿ, ಬೀನ್ಸ್ ಕಾಳು ಪಲ್ಯ, ಬೆಂಡೆಕಾಯಿ ಚಟ್ನಿ ಎಲ್ಲ ಮಾಡಿತ್ತು ನಮ್ಮಮ್ಮ. ಊಟ ಮಾಡಿಕೊಂಡು ಬಂದ್ವಿ. ರಾತ್ರಿ ಬಂದು ಏನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅಲ್ಲೂ ವಿಡಿಯೋ ಏನು ಮಾಡೋಕ್ಕೆ ಹೋಗಿಲ್ಲ ನಾನು. ಅಂದರೆ ಏನಾದರೂ ಒಂಥರ ಅಂತ ಅಂದ್ಕೊಳ್ತಾರೆ ಅಂತ ನಮ್ಮಮ್ಮ ಏನು ಆ ಥರ ಏನೂ ಇದು ಮಾಡಲ್ಲ, ವಿಡಿಯೋ ಮಾಡೋಕ್ಕೆ ಇದು ಮಾಡ್ತಾರೆ. ಬಟ್ ಅವರಿಗೆ ಕಂಫರ್ಟಬಲ್ ಅಂತ ಅನಿಸಲ್ಲ ಅಂಥೇಳಿ ಏನೂ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಬಂದ್ವಿ. ಇವಾಗ ಮನೆಗೆ ಬಂದು ಮಲ್ಕೊಂಡ್ವಿ. ಬೆಳಗ್ಗೆ ಎದ್ದು ನನ್ನ ಹಸ್ಬೆಂಡ್ಗೆ ಟಿಫನ್ ಮಾಡಿಕೊಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ ಚಿತ್ರಾನ್ನ ಮತ್ತು ಮಂಡಕ್ಕಿ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ.
ಇಲ್ಲಿ ಚಿತ್ರಾನ್ನಕ್ಕೆ ಬಂದುಬಿಟ್ಟು ನಾನು ಎಲ್ಲ ಮಾಮೂಲಿ ಎಲ್ರಿಗೂ ಗೊತ್ತೇ ಇರುತ್ತೆ, ಇದನ್ನು ಏನಪ್ಪ ತೋರಿಸ್ಬೇಕಿತ್ತ ಅಂತ ಕಮೆಂಟ್ ಹಾಕಬೇಡಿ. ನಾನು ಹೇಗೆ ಮಾಡ್ತೀನಿ ಅಂತ ಇಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಪಾತ್ರೆ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಇವಾಗ ಬಂದು ಸ್ವಲ್ಪ ಕಡಲೆಬೇಳೆನ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಸ್ವಲ್ಪ ತುಂಬ ದಿನ ಆಗಿತ್ತಲ್ಲ, ಹಾಗಾಗಿ ಅದರಲ್ಲಿ ಏನಾದ್ರು ಇದೆಯಾ ಅಂತ ನೋಡಿ ಹಾಕ್ತಾಯಿದ್ದೀನಿ. ಹಾಗೆ ಕಡಲೆಬೇಳೆ ಮತ್ತು ಇವಾಗ ಸ್ವಲ್ಪ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಮನೇಲಿ ಏನಿದೆಯೋ ಅದರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಅಡುಗೆ ಮಾಡ್ತೀನಿ. ಅದೇ ಬೇಕು ಇದೇ ಬೇಕು ಅಂತ ಏನೂ ಇಲ್ಲ. ಶೇಂಗಾ ಇತ್ತು ಅಂತ ಅನಿಸತ್ತೆ, ಮೊನ್ನೆ ಪುಡಿ ಚಟ್ನಿ ಬೇರೆ ಮಾಡಿಬಿಟ್ಟೆ, ಹಾಗಾಗಿ ಸೆ ಶೇಂಗಾ ಇರಲಿಲ್ಲ ಅಂಥೇಳಿ ಅದನ್ನು ಹಾಕಲಿಲ್ಲ. ಇವಾಗ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಇಷ್ಟನ್ನು ಹಾಕಿದ್ದೀನಿ. ಮೊನ್ನೆ ದೇವಸ್ಥಾನಕ್ಕೆ ಹೋಗಿದ್ವಲ್ವ ಚಂದ್ರಗುತ್ತಿಗೆ, ಅಲ್ಲಿಂದ ತಗೊಂಡು ಬಂದಿದ್ದು ಮಂಡಕ್ಕಿ ತಿಂದೇ ಇರಲಿಲ್ಲ, ಹಾಗೆ ಇತ್ತು. ಹಾಗಾಗಿ ಅದಕ್ಕೆ ಕೂಡ ಸ್ವಲ್ಪ ಹುಳಿ ಹಾಕ್ಬಿಟ್ಟು ಕಲಿಸ್ದೆ, ಮತ್ತು ಚಿತ್ರಾನ್ನಕ್ಕೂ ಸ್ವಲ್ಪ ಹುಳಿ ಹಾಕ್ಬಿಟ್ಟು ಕಲಿಸ್ಕೊಟ್ಟೆ. ಕೆಲವೊಬ್ಬರು ಮೊನ್ನೆ ವಿಡಿಯೋ ಹಾಕಿದಾಗ ನಿಮ್ಮನ್ನು ನೋಡಿದ್ರೆ ಅಸಹ್ಯ ಆಗತ್ತೆ, ಅಡುಗೆ ಮನೆ ನೀಟಾಗಿ ಇಟ್ಕೊಂಡಿಲ್ಲ ಅಂತೆಲ್ಲ ಕಮೆಂಟ್ ಹಾಕಿದ್ರು. ಅವರಿಗೂ thanks, ವಿಡಿಯೋನ ನೋಡಿ ಕಮೆಂಟ್ ಮಾಡಿದ್ರಲ್ಲ ಅದಕ್ಕೆ thanks ಹೇಳಿದ್ದು. ಏನಾದರೂ ತಪ್ಪು ಕಂಡುಹಿಡಿಬೇಕು ಅಂದಾಗೇ ಪೂರ್ತಿ ವಿಡಿಯೋ ನೋಡಿರ್ತೀರ, ಹಾಗಾಗಿ ಬರೀ ಕೆಟ್ಟದ್ದನ್ನೇ ಕಂಡುಹಿಡಿಯೋ ಕೆಲಸ ಮಾಡೋರಿಗೆ ಏನೂ ಮಾಡೋಕ್ಕಾಗಲ್ಲ. ನಮಗೂ ಒಂದು ಟೈಮ್ ಬರುತ್ತೆ ಅಂತ ಅಂದ್ಕೊತೀನಿ. ಇವಾಗ ನೋಡ್ತಾ ಇರ್ಬೋದು, ಚಿತ್ರಾನ್ನ ಮಂಡಕ್ಕಿ ಎಲ್ಲ ಮಾಡಿ ಹಸ್ಬೆಂಡ್ಗೆ ಕೊಟ್ಟಿದ್ದೀನಿ, ಅವರು ತಿಂತಾ ಇದ್ದಾರೆ. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ.